ವೇದ ಕಾಡಾನೆ, ಕರ್ಣ ಕಾಡಾನೆ ಮತ್ತೆ ಇನ್ನೊಂದು ಚನ್ನಪಟ್ಟಣ ಭಾಗದಲ್ಲಿ ಇದ್ದಂತ ಮಕ್ನ, ಮೂರು ಕಾಡಾನೆಗಳನ್ನು ಕೂಡ ಇದೇ ರೀತಿ ಮೂರು ಕ್ರಾಲ್ ನಲ್ಲಿ ಹಾಕಿ ಪಳಗಿಸ್ತಾ ಇದ್ದಾರೆ. ದುಬಾರೆ camp ನಲ್ಲಿ ಒಂದು ಕಾಡಾನೆಗಳಿಗೆ ಪಳಗಿಸೋಕೆ ಪ್ರತ್ಯೇಕ ಜಾಗ ವ್ಯವಸ್ಥೆ. ಮುಂಚೆಯಿಂದಲೂ ಕೂಡ ಸಾಕಷ್ಟು ಒಳ್ಳೊಳ್ಳೆ ಆನೆಗಳನ್ನ ಪಳಗಿಸಿ ಈ ಒಂದು ಕ್ರಾಲ್ ಇಂದ ಹೊರ ತೆಗೆದಿದ್ದಾರೆ. ನೋಡ್ತಾ ಇರ್ಬೋದು, ಒಂದು ಮಕ್ನ ಆನೆ ಮೊದಲಿಗೆ, ನಂತರದಲ್ಲಿ ಕರ್ಣ, ನಂತರದಲ್ಲಿ ವೇದ ಕಾಡಾನೆ. ಸೊ ಫಸ್ಟಿಗೆ ಕ್ರಾಲಿಂದ ಆಚೆ ಬರುವಂತದ್ದು ನಮ್ಮ ಚನ್ನಪಟ್ಟಣ ಭಾಗದಲ್ಲಿ ಹಿಡಿದಂತ ಡಿಸೆಂಬರ್ ಟೈಮ್ ನಲ್ಲಿ ಹಿಡಿದಂತ ಮಕ್ನ ಕಾಡಾನೆನ ಹೊರಗಡೆ ತೆಗಿತಾರೆ. ಇನ್ನ ಎಲ್ಲ ಒಂದು ಮೂರ್ ತಿಂಗಳು ನಾಲ್ಕು ತಿಂಗಳು ಆಗ್ಬೇಕು. ಕಂಪ್ಲೀಟ್ ಟ್ರೈನಿಂಗ್ ಆಗಿದೆ, ಆನೆ ಮಾತ್ ಕೇಳ್ತಾ ಇದೆ, ಮಾವುತ ಕಾವಡಿ ನಿಯಂತ್ರಣಕ್ಕೆ ಬಂದಿದೆ ಅಂದ ಮಾತ್ರಕ್ಕೆ ಮಾತ್ರ ಆ ಆನೆನ ಕ್ರಾಲಿಂದ ಹೊರಗಡೆ ತೆಗಿತಾರೆ. ಕ್ರಾಲಿಂದ ಹೊರಗಡೆ ತೆಗೆದ ತಕ್ಷಣ ಕೆಲಸ ಏನು ಮುಗ್ದಿಲ್ಲ. ಆಗ ಇನ್ನೊಂದು ರೀತಿಯಲ್ಲಿ ಕೆಲಸ ಟ್ರೈನಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಆನೆಗೆ ಸ್ನಾನ, ಮೈ ತೊಳೆಯುವಂಥದ್ದು, ಆನೆ ಮೇಲೆ ಹತ್ತೋದು ಇಳಿಯೋದು, ಸೊ ಈ ರೀತಿ ಎಲ್ಲ ಟ್ರೈನಿಂಗ್ ಮಾತಿನಲ್ಲಿ ಮತ್ತೆ ಸಿಗ್ನಲ್ ಕೊಡುವಂತದ್ದು, ಮತ್ತೆ ಕಾಲಿನಲ್ಲಿ ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಾ ಅದೆಲ್ಲ ಹೇಳ್ಕೊಡ್ತಾರಲ್ಲ, ಸೊ ಅದು ಆಗಿರ್ಬೋದು. ಸೊ ಅದೆಲ್ಲವೂ ಕೂಡ ಕ್ರಾಲಿಂದ ಹೊರಗಡೆ ತೆಗೆದ ಮೇಲೆ ಸ್ಟಾರ್ಟ್ ಮಾಡ್ತಾರೆ. ಅದು ಕೂಡ ಒಂದು ಮೂರ್ನಾಲ್ಕು ತಿಂಗಳ ಪ್ರೋಸೆಸ್ ಇರುತ್ತೆ. ಒಟ್ಟಾರೆ ಆನೆ ಕಂಪ್ಲೀಟ್ ಮಾವುತ ಕಾವಡಿ ಮತ್ತೆ camp ನಲ್ಲಿ ಇರೋಕೆ ಅರ್ಹತೆಯನ್ನ ಪಡ್ಕೋಬೇಕು ಅಂತ ಸುಮಾರು ಒಂದು ವರ್ಷಗಳ ಮಿನಿಮಮ್ ಟ್ರೈನಿಂಗ್ ಅವಶ್ಯಕತೆ ಇರುತ್ತೆ. ಸೊ ಅದಕ್ಕೆ ಮೂರು ಆನೆಗಳನ್ನು ಕೂಡ ಚೆನ್ನಾಗಿ ಪಳಗಿಸ್ತಾ ಇದ್ದಾರೆ. ಒಂದು ಒಳ್ಳೆ ರಿಸಲ್ಟ್ ಕೂಡ ಸಿಗ್ತಾ ಇದೆ. ಎಲ್ಲರಿಗೂ ಕೂಡ ಒಂದು ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಕಾಡಾನೆ ಹಿಡಿಯೋದು ಒಂದು ತರ ಕೆಲಸ ಆದ್ರೆ ಕಷ್ಟ ಆದ್ರೆ, ಕಾಡಾನೆ ಪಳಗಿಸೋದು ಕೂಡ ಇನ್ನೊಂದು ತರ ಕಷ್ಟ. ಆದಾಗಿ ಆಚೆ ಕಡೆ ಇನ್ನ ಡಿಸ್ಪ್ಲೇ ಅಂದ್ರೆ ಮ- ಇನ್ನೊಂದು ವರ್ಷದಲ್ಲಿ ಆನೆ ಮತ್ತೆ ಸರ್ಕಲ್ ಅಲ್ಲಿ ಮೂರು ಆನೆಗಳನ್ನ ಸಹ ನೋಡ್ಬೋದು. ಮಕ್ಕನ ಆನೆನ ಚೆನ್ನಾಗಿ ಕೂಡ ಅದು ಕೂಡ ತುಂಬಾನೇ ಬಲಿಷ್ಠವಾಗಿರುತ್ತೆ ಮಕ್ಕನ ಆನೆ, ಅದನ್ನು ಕೂಡ ಚೆನ್ನಾಗಿ ಪಳಗಿಸ್ತಾರೆ. ಈಗಾಗಲೇ ಒಂದು ಜೈಮಾರ್ತಂಡ ಅಂತ ಒಂದು ಮಕ್ಕನ ಆನೆ ಇದೆಯಲ್ಲ, ಅದೇ ರೀತಿ ಈ ಒಂದು ಆನೆ ಕೂಡ ಇದೆ ಅಂತ, ಒಳ್ಳೆ ಸೈಜ್ ಪರ್ಸನಾಲಿಟಿ ಅಂತ. ಇನ್ನು ವೇದ ಆನೆ ಬಗ್ಗೆ ಗೊತ್ತೇ ಇದೆ ಎಲ್ರಿಗೂ ಕೂಡ, ಉದ್ದ ದಂತ, ಚೆನ್ನಾಗಿರುವಂತ ದಂತ, ಮತ್ತೆ ಕಾಜೂರು ಕರ್ಣ, ಸೊ ಅದು ಕೂಡ ಅಷ್ಟೇನೆ ಚೆನ್ನಾಗಿರುವಂತ ಆನೆ. ಸೊ ಮೂರು ಆನೆಗಳ ಎಕ್ಸ್ಪೆಕ್ಟೇಷನ್ ತುಂಬಾನೇ ಇದೆ. ನೋಡ್ಬೇಕು ಯಾವಾಗ ಈ ಒಂದು ಆನೆ ನೋಡ್ಬೋದು ಅಂತ. ಅತಿ ಶೀಘ್ರದಲ್ಲಂತೂ ನೋಡಕ್ಕಾಗಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅವ್ರಿಗೂ ಕೂಡ ಟ್ರೈನಿಂಗ್ ಎಲ್ಲ ಕೊಡ್ಬೇಕಲ್ಲ. ಸೊ ಹಾಗಾಗಿ ನಿಮ್ಗೆ ಯಾವ ಆನೆ ಜಾಸ್ತಿ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಒಬ್ಬ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.